ಆಷಾಢ ಮಾಸದ ಮೂರನೇ ವಾರದ ಪ್ರಯುಕ್ತ ಮೈಸೂರಿನ ಹೆಬ್ಬಾಳದಲ್ಲಿರುವ ಶ್ರೀ ಕಾಳಿಕಾಂಬ ದೇವಸ್ಥಾನದಲ್ಲಿ ವಿಶೇಷ ಪೂಜೆ, ಹೋಮ, ಹವನ ಮತ್ತು ಇತ್ಯಾದಿ ಪೂಜಾ ಕಾರ್ಯಕ್ರಮವು ಹಲವಾರು ಭಕ್ತಾದಿಗಳ ಸಮ್ಮುಖದಲ್ಲಿ ನೆರವೇರಿತು. ಶ್ರೀ ಕಾಳಿಕಾಂಬ ದೇವಸ್ಥಾನದ 13ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಆಷಾಢ ಮಾಸದ ಪ್ರಯುಕ್ತ ಶ್ರೀ ಕಾಳಿಕಾಂಬ ದೇವಸ್ಥಾನದಲ್ಲಿ ತಾಯಿ ಕಾಳಿಕಾಂಬ ದೇವಿಗೆ ವಿಶೇಷ ಅಲಂಕಾರ ಮಾಡುವ ಮೂಲಕ ಮಹಾಮಂಗಳಾರತಿ, ಹೋಮ, ಹವನ ಸೇರಿದಂತೆ ವಿವಿಧ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು.
विष्णुविलासिनि विष्णुनुते भगवति हेशिति कण्ठकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते।
ॐ शङ्कर्ये नमः। ॐ श्रीकर्ये नमः। ॐ सात्वै नमः। ॐ सातोदर्ये नमः।
सुरवरवर्षिणि दुर्धरदर्शिनि दुर्मुखमर्षिणि हर्षरते त्रिभुवनपोषिणि शङ्करतोषिणि किल्बिषमोषिणि घोषरते तनुजनिरोषिणि दिविसुतरोषिणि दुर्मदशोषिणि सिन्धुसुते जय जय हे महिषासुरमर्दिनि रम्यकपर्दिनि शैलसुते। अयि गिरिनन्दिनि नन्दितमेदिनि विश्वविनोदिनि नन्दनुते गिरिवरविन्द्यशिरोदिनि वासिनि विष्णुविलासिनि विष्णुनुते भगवति हेशिति कण्ठकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते।
ॐ शङ्कर्ये नमः। ॐ श्रीकर्ये नमः। ॐ सात्वै नमः। ॐ सातोदर्ये नमः।
ಇನ್ನು ಇದೇ ವೇಳೆ ಹಲವಾರು ಭಕ್ತಾದಿಗಳು ದೇವಿಯ ಮಹಿಮೆಯ ಕುರಿತು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು.
ಇಲ್ಲಿ ದೇವಸ್ಥಾನದಲ್ಲಿ ನಾವು ಒಂದು 2 ತಿಂಗಳಿಂದ ಬರ್ತಾ ಇದ್ದೀನಿ. ಎವ್ರಿ ಶುಕ್ರವಾರ ಮಂಗಳವಾರ ಸ್ಪೆಷಲ್ ಅಲಂಕಾರ ಇರುತ್ತೆ. ಯಾವಾಗ್ಲೂ ಪೂಜೆ ಮಾಡೋವಾಗ ಹೂವಿನ ಪ್ರಸಾದ ಇರುತ್ತೆ. ಅಮಾವಾಸ್ಯೆ ದಿವಸ ಪ್ರತ್ಯಂಗಿರ ಹೋಮ ಮಾಡ್ತಾರೆ. ಮೆಣಸಿನಕಾಯಿ ನಮ್ದು ಏನೇ ಕಷ್ಟ ಇದ್ರೂ ಅದನ್ನು ಹೇಳ್ಕೊಂಡು ಹಾಕಿದಾಗ ಅದರಿಂದ ಪರಿಹಾರ ಆಗುತ್ತೆ. ನನಗಂತೂ ಇಲ್ಲಿ ಬಂದಮೇಲೆ ತುಂಬ ನೆಮ್ಮದಿ ಇದೆ. ಅದಕ್ಕಾಗಿ ನಾನು ಎವ್ರಿ ಶುಕ್ರವಾರ ಬರ್ತೀನಿ. ಸಾಯಂಕಾಲ ಲಲಿತಾ ಸಹಸ್ರನಾಮ ಪಾರಾಯಣ ಇರುತ್ತೆ.
ಮುಂಚೆಗೆ ಹೋಲಿಸ್ಕೊಂಡ್ರೆ ಈಗ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾ ಇದ್ದಾರೆ ಅಮ್ಮನಿಗೆ. ನಮ್ಗೆ ತುಂಬ ಖುಷಿ ಆಗುತ್ತೆ. ವಾರ ವಾರ ಮಿಸ್ಸೇ ಮಾಡಲ್ಲ ನಾವು. ಮಂಗಳವಾರ ಶುಕ್ರವಾರ ಬೆಳಗ್ಗೆನೂ ಅಲಂಕಾರ ಮಾಡ್ತಾರೆ, ಸಂಜೆನೂ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ನಾವು ಮಹಾಮಂಗಳಾರತಿ ನಡಿಬೇಕಾದ್ರೆ ನಾವು ಏನು ಕೇಳ್ಕೊತೀವಿ ಅಮ್ಮ, ನಾವು ಕೇಳೋಕ್ಕಿಂತ ಮುಂಚೆನೇ ಪ್ರಸಾದ ಕೊಡ್ತಾಳೆ, ಅದು ತುಂಬ ಖುಷಿ ಆಗುತ್ತೆ. ಆಮೇಲೆ ಇಲ್ಲಿ ಅರ್ಚಕರು ಸಹ ನಾವು ಏನು ಕೇಳ್ಕೊತೀವಿ, ನಮ್ಗೆ ಏನು ಆಗಬೇಕು ಅಂತ ಕೇಳ್ಕೊತೀವಿ, ಅದಕ್ಕೆ ವ್ರತಗಳನ್ನು ಅದನ್ನು ಏನು ಭೇದ ಭಾವ ಇಲ್ಲದೆ ನೀಟಾಗಿ ನಮಗೆ ಹೇಳ್ಕೊಡ್ತಾರೆ. ಇಷ್ಟು ದಿನ ವ್ರತ ಮಾಡಿ ನಿಮ್ಗೆ ಇಷ್ಟು ಒಳ್ಳೇದಾಗುತ್ತೆ ಅಂತ ಹೇಳಿದ್ದಾರೆ. ನಿಜ ನನಗಂತೂ ತುಂಬ ಒಳ್ಳೇದಾಗಿದೆ. ಆ ಅಮ್ಮನಿಗೆ ನಾನು ಸೇವೆ ಮಾಡ್ತಾಯಿದ್ದೀನಿ, ಇನ್ನೂ ಸೇವೆ ಮಾಡ್ತೀನಿ ನಾನು ಇರೋ ತನಕನೂ.
ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದಂತಹ ಮುಖ್ಯ ಅರ್ಚಕರಾದ ವಿನಯ್ ಭಾರದ್ವಾಜ್ ಹಾಗೂ ಟ್ರಸ್ಟಿಗಳು ಕಾರ್ಯಕ್ರಮದ ಕುರಿತು ಮಾಧ್ಯಮಗಳಿಗೆ ಮಾಹಿತಿಯನ್ನ ನೀಡಿದರು.
ಓಂ ದುರ್ಗಾ ಪರಮೇಶ್ವರಿ ಕಾಳಿಕಾ ದುರ್ಗಾ ಪರಮೇಶ್ವರಿ ನಮಃ. ಈ ದೇವಸ್ಥಾನದಲ್ಲಿ 13 ವರ್ಷಗಳ ಇತಿಹಾಸ ಇರುವಂತಹ ಮಹಾಕಾಳಿಕಾ ದುರ್ಗಾ ಪರಮೇಶ್ವರಿ, ಅದರಲ್ಲೂ ಶ್ರೀಚಕ್ರ ಸಹಿತವಾಗಿರುವಂತಹ ಮಹಾಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ 13 ವರ್ಷಗಳ ಇತಿಹಾಸ ಇರುವಂಥದ್ದು. ಈ ದೇವಸ್ಥಾನ ಹೇಗೆ ಉಟ್ಕೊಂತು ಅಂದರೆ, ಮೊದಲು ಇಲ್ಲಿ ಕಳಶದ ರೂಪದಲ್ಲಿ ಸ್ಥಾಪನೆ ಆಗಿರುವಂಥ ಕಳಶದ ರೂಪ ಇದ್ದಾಗ ಪ್ರತಿ ಒಂದು ಸರ್ಪ ಬಂದು ಪ್ರತಿ ಶುಕ್ರವಾರ ಇಲ್ಲಿ ದರ್ಶನವನ್ನು ಕೊಡ್ತಾಯಿತ್ತು. ಹಾಗೆ ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡ್ತಾ ಹೋಗಿ ಇಂದಿಗೆ 13 ವರ್ಷಗಳ ಕಾಲ ಆಗಿರುವಂಥ ಪ್ರತಿ ಶುಕ್ರವಾರ ಅಮ್ಮನಿಗೆ ವಿಶೇಷವಾದಂತಾಗಿ ಎರಡು ರೀತಿಯ ಅಲಂಕಾರ ಆಗುತ್ತೆ. ಪ್ರತಿನಿತ್ಯವಾಗಿ ಸೀರೆ ಉಡಿಸಿ ಅಲಂಕಾರ ಆಗಿರುವಂಥದ್ದು. ಹಾಗೆ ಸಂಜೆ ವಿಶೇಷವಾದಂತಹ ರೀತಿಯಲ್ಲಿ ಅಲಂಕಾರವನ್ನು ಮಾಡಿ ಆ ವಿಶೇಷ ರೀತಿಯ ದರ್ಶನವನ್ನು ಕೊಡ್ತೀವಿ. ಹಾಗೆ ಪ್ರತಿ ಅಮಾವಾಸ್ಯೆಯಲ್ಲಿ ಪ್ರತ್ಯಂಗಿರಾದೇವಿ ಅಲಂಕಾರವನ್ನು ಮಾಡಿ ಪ್ರತ್ಯಂಗಿರಾ ದುರ್ಗಾ ಪರಮೇಶ್ವರಿಯ ಹೋಮವನ್ನು ಮಾಡ್ತೀವಿ. ಅದರಿಂದ ಎಲ್ಲ ಥರವಂಥ ಜನರ ಭಕ್ತಾದಿಗಳ ಅನುಕೂಲವಾಗುತ್ತೆ. ಒಣಮೆಣಸಿನ್ಕಾಯಿ ತಂದು ಯಾರು ಒಂದು 3 ತಿಂಗಳು, 5 ತಿಂಗಳು, 9 ತಿಂಗಳು ಯಾರು ಒಣಮೆಣಸಿನ್ಕಾಯಿ ತಂದು ದೇವಿಗೆ ಪ್ರಾರ್ಥನೆ ಮಾಡಿ ಹೋಮಕ್ಕೆ ಒಣಮೆಣಸಿನ್ಕಾಯಿನ ಹಾಕ್ತಾರೋ ಅವರ ಸಮಸ್ತವಾದಂಥ ದುಃಖಗಳ ಪರಿಹಾರ ಆಗುತ್ತೆ ಅಂತ ಇಲ್ಲಿ ಒಂದು ವಿಶೇಷವಾದ ನಂಬಿಕೆ ಇರುವಂಥದ್ದು. ಹಾಗೆ ಪ್ರತಿ ಅಮಾವಾಸ್ಯೆಗಳಲ್ಲೂ ವಿಶೇಷವಾದಂಥ ಅಲಂಕಾರವನ್ನು ಏರ್ಪಡುತ್ತೆ. ಹಾಗೆ ಇಲ್ಲಿ ದುರ್ಗಾ ಪರಮೇಶ್ವರಿ ಇನ್ನೊಂದು ರೂಪವನ್ನು ನಾವು ಶ್ರೀಚಕ್ರ ನೋಡ್ಬೋದು. ಇಲ್ಲಿ ಶ್ರೀಚಕ್ರ ಸ್ಥಾಪಿತವಾಗಿ ಮಾಡಿರುವಂಥದ್ದು. ಆ ಶ್ರೀಚಕ್ರದ ವಿಶೇಷವಾದಂಥ ಶಕ್ತಿಯಿಂದ ಪ್ರತಿಯೊಂದು ಹೂವಿನ ಅಲಂಕಾರವನ್ನು ಮಾಡಿದಾಗಲಾಗಿರ್ಬೋದು ಅಥವಾ ವಿಶೇಷ ಅಲಂಕಾರ ಮಾಡೋದು, ಆ ದೇವಿ ಹೂವಿನ ಪ್ರಸಾದವನ್ನು ಕೊಟ್ಟು ಸದ್ಭಕ್ತರಿಗೆಲ್ಲರಿಗೂ ಒಳ್ಳೇದು ಮಾಡ್ಕೊಂಡು ಬರ್ತಾಳೆ. ಹೀಗೆ ಮುಂದೆನೂ ಮಾಡ್ಕೊಂಡು ಹೋಗ್ತಾಳೆ. ನವರಾತ್ರಿಯಲ್ಲಿ ವಿಶೇಷವಾಗಿ 9 ದಿನಗಳು 9 ಅಲಂಕಾರ ಆಗುತ್ತೆ. ಹೀಗೆ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡ್ಕೊಂಡು ಬರ್ತಾ ಇದೀವಿ.
ಆಗಿದ್ದು ಈ ದೇವಸ್ಥಾನ ಸ್ಥಾಪನೆಯಾಗಿ 13 ವರ್ಷ ಆಗಿದೆ. ಇದು 13ನೇ ವರ್ಷದ ವಾರ್ಷಿಕೋತ್ಸವ ಸರಳವಾಗಿ ಮಾಡ್ತಾಯಿದ್ದೀವಿ. ಯಾಕೆಂದರೆ ನಮ್ಮದು ನವಂಬರ್ ತಿಂಗಳು 8-9ಕ್ಕೆ ಆ ವೃದ್ಧ ಮುಖ್ಯದ್ವಾರ ಪ್ರತಿಷ್ಠಾಪನೆ, ಕಳಸ ಪ್ರತಿಷ್ಠಾಪನೆ, ಕುಂಭಾಭಿಷೇಕ ಇವೆಲ್ಲ ಇರೋ ದೆಸೆಯಿಂದ ಸರಳವಾಗಿ ಈ ಸಲ 13ನೇ ವರ್ಷದ ವಾರ್ಷಿಕೋತ್ಸವ ಆಚರಿಸ್ತಾ ಇದ್ದೀವಿ. ಆದರೆ ವಾರ್ಷಿಕೋತ್ಸವ ಆಚರಿಸಿ ಆದಮೇಲೆ ಪ್ರತಿದಿನ ಶುಕ್ರವಾರ ನಮ್ಮಲ್ಲಿ ಈ ದೇವಸ್ಥಾನದಲ್ಲಿ ತುಂಬ ವಿಶೇಷವಾಗಿರುತ್ತೆ. ಪ್ರತಿದಿನ ಶುಕ್ರವಾರ ಎರಡು ಅಲಂಕಾರ ಇರುತ್ತೆ, ಬೆಳಗ್ಗೆ ಹಾಗೂ ಸಾಯಂಕಾಲ. ಮತ್ತು ಅಮಾವಾಸ್ಯೆ ದಿನ ವಿಶೇಷವಾದ ಪೂಜೆ ಇರುತ್ತೆ. ವಿಶೇಷವಾದ ಪೂಜೆ ಆದ ತಕ್ಷಣ ಅಮ್ಮನಿಗೆ ಮಹಾಮಂಗಳಾರತಿ ಆಯ್ತಿದ್ದಂಗೆ ಎಲ್ಲರಿಗೂ ಹೂವಿಂದ ಪ್ರಸಾದ ಕೊಡ್ತಾ ಇದ್ದಾರೆ. ತುಂಬ ಭಕ್ತಾದಿಗಳಿಗೆ ಒಳ್ಳೆಯದಾಗಿದೆ. ಬಂದು ಎಲ್ಲರೂ ಅದಕ್ಕೋಸ್ಕರನೇ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ಎಲ್ಲ ಜನಕ್ಕೂ ಒಳ್ಳೆಯದಾಗಲಿ, ಎಲ್ಲ ಭಕ್ತಾದಿಗಳು ಬಂದು ದೇವರಲ್ಲಿ ಆದಷ್ಟು ಭಕ್ತಾದಿನ ಪ್ರಸಾದವನ್ನು ಸ್ವೀಕರಿಸಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಕೇಳ್ಕೊಳ್ತೀನಿ.
ಇನ್ನು ಈ ವೇಳೆ ಟ್ರಸ್ಟಿ ಅಧ್ಯಕ್ಷ ಪುಟ್ಟರಾಜು, ಉಪಾಧ್ಯಕ್ಷ ಪುಟ್ಟ ಸೋಮಾಚಾರ್, ಕಾರ್ಯದರ್ಶಿ ಈಶ್ವರಾಚಾರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.